ಹೋಯಾ ಯಾರಿ ಹುಡುಗಿ ಇಲ್ಲ ಯಾಕೆ ಬಂದಿದ್ದಿ आजा ಏ ಹುಡುಗಿ ಏ ಅಪ್ಪ ಯಾರ್ ನೀನು ಕೆಳಿ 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 ಅಜ್ಜಾ ಆ ಬಾಲ್ ಕಡೆ ಆ ಬಾಲ್ ಕಡೆ ಅಂಜಾ ಯುವಾ ತಿಲಿಗೆ ಬಾಲ್ ಹೋಗಿತಲ್ಲ ಹುಡುಗಿ ಆ ಕಡೆ ಕಡೆ ಅಜ್ಜಾ ಕಡೆ ಯವಿ ಯಾರ್ ನೀನು ಯಾರ್ ಹುಡುಗಿ ನೀನು ಇಲ್ಲ ಯಾಕೆ ಬಂದಿ ಒಳಗ ಸ್ಟಾಫ್ ಓನಗೆ ಹಾ ಆ ಇಲ್ಲ ನಮ್ಮ ಅಕ್ಕ ಆಮೇಲೆ ಪಿಂಕಿ ಅಕ್ಕ ಗೌರಿ

యార్దార ఆఫీస్ బందబాంగర్బ మనగా కజ్జా కుంత కోట్లే సుమ్ సుమ్ బేహ హోమారడ ఏ బుద్ధి ఐతి స హెం ఎల్ బీ బాగా కు ಅಲ್ಲಿ ಹುಡುಗಿ ನೋಡಿ ಇಲ್ಲಿ ಎಲ್ಲೇಂದ ಬಂತೀ ಹುಡುಗಿ ಅಣ್ಣ ಈ ಅಜ್ಜನ ನಿಮಗೆ ಬಯ್ಯಾ ಕತ್ತಾರ ಅಣ್ಣ ಅಜ್ಜನ ಹುಡುಗಿ ಅದನ್ನ ನಾನು ನಿಮಗೆ ಕೇಳಕತ್ತೆನೋ ಯಾರಿ ಹುಡುಗಿ ಅಂತ ಹೇಳಿ ಇಲ್ಲಿ ಯಾಕ ಬಂದಿದ್ದೆ ಅಲ್ಲ ಟೇಬಲ್ ಮೇಲೆ ನಿಂತು ಜಿಗದಾಡಕತ್ತಿತ್ತು ಬಾಲ್ ತಗೊಂಡು ತেলি ಹೊಡಿತು ಹ ಹೌದ್ರಿ ರೀ ಸರ್ ಇೆ ಇದೆ ಹೆಂಗ್ ಆಸೆ ಬಂತೀ ಹುಡುಗಿ ಅಪ್ಪಾ ನೀ ಒಳಗೆ ಹೆಂಗ್ ಬಂದಿ

ಬಾಳ ಲೂಸ್ ಬಿಟ್ಟೆ ನಿನಗ ಟೈಟ್ ಮಾಡ್ಬೇಕು ನಿನಗ ಸರಿ ಸಾರಿ ಸರ್ ಇನ್ನೇನು ಹಂಗಾಗಿಲ್ಲ ಸರ್ ನಾ ಅಂತದೇನ ಕೆಲಸ ಮಾಡಿಲ್ಲ ಸರ್ ಈ ಹುಡುಗಿ ಏನೇನ ಸುಳ್ಳು ಹೇಳತತ್ರಿ ಸರ್ ಕೊಡ್ಲೇ ನಾನು ಒಂದು ಈಗ ಈ ಹುಡುಗಿ ಸುಳ್ಳು ಹೇಳತತನೆ ಆ ಆ ನಾನು ಎಷ್ಟು ಸಲ ಕೇಳೇನಿ ನೀ ಹಾಡ್ ಹಾಕೊಂಡು ಕೇಳೋದು ಆದ್ರೆ ಈ ಹಾಡ್ ಹಾಕೊಂಡು ಕೇಳಿದ್ನ ಯಾವಾಗ್ಲೂ ಕೇಳಿದಿಲ್ಲ ಇವತ್ತು ಗೊತ್ತಾಗ್ತ ನೋಡಿ ನಿಂದ ಬಂಡವಾಳ ಇನ್ನೊಂದಿನ ಇನ್ನೊಂದ್ ಎರಡು ದಿನ ನೋಡ್ತೀನಿ ಮಗನ ನಿನ್ನ ನಿನ್ನ ಕೆಲಸದಿಂದ ತಗದೋಗಿತೇನೆ சரங் சார் தயவுட்டு சார் தயவுட்டூர சர சாரி சரி என்ன நடைங்கி சார் சார் தயவுட்டூரி ஆஃபீஸ் நமஸ்கி சார் ஏன் நமஸ்காரி சார் நமஸ்கி நமஸு பிரிபல் ஏன் ಅದೇ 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 ಸ್ಟೂಡೆಂಟ್ ಒಬ್ಬ ಸ್ಟೂಡೆಂಟ್ ಅವ್ರ ತಂಗಿ ಮಿಸ್ ಆಗಿ ಬಂದ್ಬಿಟ್ಟಿತ್ರಿ ಒಳಗೆ ಹುಡುಗಿ ಅದನ್ನ ಹೊರ ಕಳಿಸ್ತೈತಿ ಸರ್ ಏನೋ ಮಿಸ್ ಆಗಿ ಒಳಗೆ ಬಂದಾಳ ಆಫೀಸ್ ರೂಮ್ ತನ ಬಂದಾಳ ನೀವೇನ್ ಮಾಡಾಕತ್ತಿದ್ರಿ ನಾಚಿಕೆ ಬರಂಗಿಲ್ಲ ನಿಮ್ಗೆ ಹೇಳಕ್ಕೆ ಪ್ಯೂ ನದಾನ ನೀವ್ ಅದಿರಿ ಅದನ್ನು ಒಳಗೆ ಹೆಂಗ್ ಬಂತಿ ಹುಡುಗಿ ಅದು ಬಾಲ್ ತಗೊಂಡು ಆಟ ಆಡ್ಕೊಂತ ಬಂದ ತನ ಹುಡುಗಿ ಒಳಗೆ ಅಲ್ಲಿ ತನ ನೀವೇನ್ ಮಾಡಾಕತ್ತಿದ್ರಿ ಈ ಅಜ್ಜ ಐತಲ್ಲ ನಿದ್ದಿ ಮಾಡಾಕತ್ತಿದ್ರು ಮಸ್ತ್ ಗೊರಕಿ ಹೊಡ್ಕೊಂತ ಆಮೇಲೆ ಈ ಅಣ್ಣ ಅದನ್ನಲ್ಲ ಏನು ನಿದ್ದೆ ನೀವು ರೀ ಪ್ರಿನ್ಸಿಪಲ್ ಬುದ್ದಿಗಿದ್ದೇತಾನೆ ಇಲ್ರಿ ನಿಮಗೆ ಮತ್ತೆ ಇವ್ನ ಹಾಡ ಚೊನ್ ತು ತು ತೂತು ತು ಏನ ಬೇಜವಾಬ್ದಾರಿ ಇದೀವ ಮರೇ ನೀನ್ ಹ ಅಲ್ಲೋ ಅದು ಬೇರೆ ನಾ ಡ್ರೈವರ ಓ ನೀನವರ ಹೇ ಆ ಹಾಡ ಚಿದ್ದ ಸರ್ ಆ ಹಾಡು ನಿಮ್ಗೆ ಗೊತ್ತೈತನ್ರಿ ಯಾರಿಗ ಗೊತ್ತಿಲ್ಲ ಎಲ್ಲ ಕಡೆ ಫೇಮಸ್ ಆಗೈತೆ ಹಾಡು ಫೇಮಸ್ ರೀ ಸರ್ ಸರ್ ಅದಕ್ಕೆ ಕೇಳಿಸ್ಕೊಂತ ಕುಂತಿದ್ದೀರಿ ಸರ್ ವಾರಿ ಚಂದ್ರಿ ಹಾಡು ಅಣ್ಣ ಅದನ್ನ ಇನ್ನೊಂದು ಹಾಡು ಹಾಡಣ್ಣ ಡ್ಯಾನ್ಸ್ ಮಾಡುವಂತಿ ಅಪ್ಪಿ ನಿನಗೆ ಬಾಳ ಇಷ್ಟ ಆತನ ಹಾಡು ಹ್ಞೂ ಅಣ್ಣ ಹಾ ಈಗ ಹಾಡ್ತೀನಿ ನೋಡಿ ನಾ ಡ್ರೈವರ ನೀನು ಲವ್ವರ ಹೇ ಹೇ ನಾ ಡ್ರೈವರ ನೀನು ಲವ್ವರೇ